Ready, one two three. ಪ್ರೀತಿಯ ಮಕ್ಕಳೇ, ನಾವು ಹತ್ತನೇ ತರಗತಿಯ ಘಟಕದಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ ಅನ್ನೋ ಒಂದು ಘಟಕದಲ್ಲಿ ಸಸ್ಯಗಳಲ್ಲಿ ಅನುವರ್ತನೆ ಅನ್ನೋ ಒಂದು ವಿಷಯವನ್ನು ತಗೊಂಡ್ರೆ ಅಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಸಸ್ಯಗಳಿಗೂ ಕೂಡ ಜೀವವಿದೆ ಅನ್ನೋ ಒಂದು ವಿಷಯವನ್ನು ಜೆ ಸಿ ಬೋಸ್ರವರು ನಮಗೆ ಈಗಾಗಲೇ ಬಹಳಷ್ಟು ವರ್ಷಗಳ ಹಿಂದೆಯೇ ನಮಗೆ ವಿಷಯವನ್ನು ತಿಳಿಸ್ಕೊಟ್ಟಿದ್ದಾರೆ. ಸೊ ಸಸ್ಯಗಳಿಗೂ ನಾವು ಜೀವವಿದೆ ಅಂತ ತಿಳ್ಕೊಳ್ಳೋದ್ರ ಜೊತೆಗೆ ಜೊತೆಗೆ ಅವು ಕೂಡ ಸಸ್ಯಗಳು ನಮ್ಮ ಪ್ರಚೋದನೆಗೆ ಹೇಗೆ ಪ್ರತಿಕ್ರಿಯೆಯನ್ನು ಕೊಡ್ತವೆ ಅನ್ನೋದನ್ನ ನಾವು ಇಲ್ಲಿ ಒಂದು ನಮ್ಮ ದಿನನಿತ್ಯದ ಜೀವನದಲ್ಲಿ ನಮ್ಮ ಸುತ್ತಮುತ್ತ ಕಂಡು ಬರ್ತಕ್ಕಂಥ ಪರಿಸರದಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಸಸ್ಯವನ್ನೇ ನಾವು ಈಗ ಉದಾಹರಣೆಗೆ ತಗೋಬಹುದು. ನೀವೆಲ್ಲ ಸಾಮಾನ್ಯವಾಗಿ ದಿನನಿತ್ಯ ನೀವು ದಾರಿನಲ್ಲಿ ಹೋಗ್ತಾ ಬರ್ತಾ ಒಂದು ಗಿಡ ನೀವು ನೋಡಿರ್ತೀರ ಮಕ್ಕಳೇ. ಆ ಒಂದು ಗಿಡದ ಹೆಸರು ನಾಚಿಕೆ ಮುಳ್ಳು ಅಥವಾ ಟಚ್ ಮೀ not ಅಂತ ಹೇಳ್ತೀವಿ. ಸೊ ಈ ಒಂದು ಗಿಡದ ಗಿಡ ಗಿಡವನ್ನ ನೀವು ಪ್ರತ್ಯಕ್ಷವಾಗಿ ಇಲ್ಲಿ ನೋಡಬಹುದು. ಈ ಗಿಡವನ್ನ ನೋಡಬಹುದು. ನೋಡಿ ಮಕ್ಕಳೇ, ಈಗ ನಾನು ಆ ಗಿಡವನ್ನ ಆ ಗಿಡದ ಎಲೆಯನ್ನ ಒಂದು ಸಣ್ಣ ಕಡ್ಡಿಯ ಸಹಾಯದಿಂದ ಸ್ಪರ್ಶಿಸ್ತೀನಿ. ಅದರಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋದನ್ನ ನೀವೀಗ ನೋಡಬಹುದು.
ಇನ್ನು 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 ಝೂನೇ ಆಗ್ತಿಲ್ಲ.
ಗಮನಿಸ್ತಾ ಇದ್ದೀರಾ ಮಕ್ಕಳೇ? ಆ ಗಿಡದ ಎಲೆಗಳೆಲ್ಲವೂ ಕೂಡ ಮಡ್ಚ್ತಾ ಬರ್ತಾ ಇದೆ.
ಜೀವನ ಹೋಗೋಣ ಬಾರೋ.
ಗಿಡದ ಎಲೆಯ ಯಾವುದೇ ಭಾಗವನ್ನು ಸ್ಪರ್ಶ ಮಾಡಿದ್ರೂ ಕೂಡ ನೀವು ಆ ಒಂದು ಗಿಡದ ಎಲೆಗಳು ತನ್ನಷ್ಟಿಗೆ ತಾನೇ ಮುದುಡಿಕೊಳ್ತಕ್ಕಂಥದ್ದನ್ನ ನೀವು ಗಮನಿಸ್ತಾ ಇದ್ದೀರಿ. ನೋಡ್ತಿದ್ದೀರಾ ಮಕ್ಕಳೇ?
ಮಿಸ್.
ಸೊ ಇದನ್ನ ನಾವು ಸಸ್ಯಗಳಲ್ಲಿ ಕಂಡು ಬರ್ತಕ್ಕಂತಹ ಅನುವರ್ತನೆಗೆ ಉದಾಹರಣೆಯಾಗಿ ನಾವು ಕೊಡಬಹುದು. ಗಮನಿಸಿದ್ರಾ?
Yes miss.
So ದೈನಂದಿನ ಜೀವನದಲ್ಲಿ ನಮ್ಮ ಪರಿಸರದಲ್ಲೇ ಇಂತಹ ಅನೇಕ ಬದಲಾವಣೆಗಳನ್ನು ನಾವು ಗಮನಿಸ್ತಾ ಹೋಗ್ತೀವಿ.
ಚಪ್ಪಲ್ ಆಡ್ತೀನಿ.
ಇದನ್ನೆಲ್ಲ ನಾವು ವೀಕ್ಷಣೆ ಮಾಡ್ತಾ ಪಟ್ಟಿಯನ್ನು ಮಾಡ್ತಾ ಹೋದರೆ ನಮಗೆ ವಿಜ್ಞಾನದ ಬಗ್ಗೆ ಹೆಚ್ಚು ಆಸಕ್ತಿ ಮೂಡ್ತಾ ಹೋಗುತ್ತೆ. ಮತ್ತು ವಿಜ್ಞಾನ ವಿಷಯವನ್ನು ಕಲಿಯೋದಕ್ಕೂ ಕೂಡ ನಮಗೆ ಹೆಚ್ಚು ಪ್ರೋತ್ಸಾಹದಾಯಕವಾಗುತ್ತೆ.